ಎಲ್ಲ ಕ್ಲಬ್ಸಿಂದ ಕರೀತಾರೆ ನಮಗೆ, ನಾವು ಹೋಗ್ತೀವಿ. ಹೋಗ್ಬಿಟ್ಟು ಅಲ್ಲಿ ಕೊಡುವಾಗ ಅದು ವೇದಿಕೆ ಏನಿರ್ತದೆ ಅಂತಂದರೆ ಶಾಲೆಗಳಿರ್ತವೆ, ಪಬ್ಲಿಕ್ ಇರ್ತದೆ, ಆ ಥರ ಮಾಡ್ತೀವಿ. ಒಂದು ಮನೆ ತರ್ಟಿ ಫಾರ್ಟಿ ಸೈಟ್ನಲ್ಲಿ ಅಥವಾ ಯಾವುದೇ ಒಂದು ಸೈಜು ಅಪಾರ್ಟ್ಮೆಂಟ್ ಇರ್ಬೋದು, ಏನೇ ಇರ್ಬೋದು, ಅಲ್ಲಿ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಲೇಬೇಕು. ಆ ಮಾಡುವಾಗ ಡಿ ಸಿ ಹತ್ರ ಮಾತಾಡ್ಬಿಟ್ಟು ನೀರಿನ ವ್ಯವಸ್ಥೆ ಮಾಡಬೇಕು. ಆಮೇಲೆ ಅದು ಗಿಡಗಳಿಗೆ ನೀರು ಹಾಕಲಿಕ್ಕೆ ಅಂತೇಳಿ ಅದನ್ನು ನಾವು ಇದು ಮಾಡ್ತೀವಿ. ಅದಕ್ಕೆ ಏನು ಖರ್ಚು ಬರುತ್ತೆ ಅನ್ನೋದನ್ನ ನಾವುಗಳು ಸ್ವಲ್ಪ ಶೇರ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅದು ನಡೀತಾ ಇದೆ. ಇದನ್ನು ನಾವು ಮಾಡ್ತಾ ಇದ್ದೀವಿ. ಇಷ್ಟು ನನ್ನ ಒಂದು ಸಂದೇಶವನ್ನು ಕೊಟ್ಟು ಪಬ್ಲಿಕ್ಗೆ, I mean ನಮ್ಮ ಕಮ್ಯುನಿಟಿಯವರಿಗೆ ತಿಳಿಸ್ಬೇಕಂತ ಇಷ್ಟಪಡ್ತೀನಿ. ಈ ವರ್ಷದ ನನ್ನ ಒಂದು ಪೋರ್ಟ್ಫೋಲಿಯೋ ಏನಿದೆ ಅಂತಂದ್ರೆ, ಕ್ಯಾಬಿನೆಟ್ನಲ್ಲಿ ಆ ಒತ್ತುವರಿ ಮಾಡ್ತಾರೆ, ಎನ್ಕ್ರೋಚ್ಮೆಂಟ್ ಮಾಡ್ತಾರೆ ಕಾಡನ್ನ. ಆ ಹಳ್ಳಿ, ಈಗ ಹಳ್ಳಿ ಕಾಡಿಗೆ ಮಧ್ಯದಲ್ಲಿ ಏನು ಅಷ್ಟು ಡೆವಲಪ್ಮೆಂಟ್ ಇರೋದಿಲ್ಲ. ಅದರಿಂದ ಸದ್ಯಕ್ಕೆ ತೊಂದರೆ ಇಲ್ಲ. ಆಮೇಲೆ ಬೆಳೀತಾ ಬೆಳೀತಾ ಅದು ಸಿಟಿ ಆಗ್ತಾ ಆಗ್ತಾ ಏನಾಗುತ್ತೆ, ಕಾಡು ಕಡಿಮೆ ಆಗುತ್ತೆ. ಅದಕ್ಕೆ ನಾವು ಅದನ್ನ ನಕಾಶೆ ತರಿಸ್ಕೊಂಡು ಅವ್ರ ಮುಂದೆ ತೋರಿಸಿ.
ಮೇಡಮ್ ನಮಸ್ತೆ. ಈ ದಿನ ಸಾಗರ ಸಂಗಮ ಲಲಿತ ಕಲೆಗಳ ತರಬೇತಿ ಅಕಾಡೆಮಿ ವತಿಯಿಂದ ಗಾಂಧಿ ಭವನ ಬೆಂಗಳೂರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಮ್ಮ ಸಾಧನೆಯನ್ನು ಗುರುತಿಸಿ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ರಾಷ್ಟ್ರೀಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ನೀವು ಪುರಸ್ಕೃತರಾಗಿದ್ದೀರಾ. ಆ, ಹೇಳಿ ಮೇಡಮ್, ನಿಮ್ಗೆ ಏನು ಅನಿಸ್ತಾ ಏನು ಅನಿಸ್ತಾ ಇದೆ? ತಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಚಂದ್ರಿಕಾ ಪರಾಂಜಪೆ ಅಂತ. ನಾನು ಮುಂಬೈಯಲ್ಲಿದ್ದೀನಿ. ಆ, ನಾನು ಈಗ ಹತ್ತು ವರ್ಷದಿಂದ ಸತತವಾಗಿ ಕಥಕ್ ನೃತ್ಯವನ್ನು ಕಲಿತಾ ಇದ್ದೀನಿ. ನೃತ್ಯವನ್ನು ಕಲಿತು ಗ್ರ್ಯಾಜುಯೇಷನ್ ಮುಗಿಸಿದ್ದೀನಿ, ವಿಶಾರದ್ ಮುಗಿಸಿದ್ದೀನಿ. ಈ ನನ್ನ ಗುರುಗಳು ಆ, ನರೇಂದ್ರ ಕೃಷ್ಣ ಗಂಗಾನಿ. ಆ, ಅವರು ತುಂಬ ನನಗೆ ನನಗೆ ತುಂಬ ಚೆನ್ನಾಗಿ ಕಲಿಸಿ ಅವರು ಈವನ್ ಮಕ್ಕಳಿಗೆ ಬೇಗ ಮಕ್ಕಳು ಬೇಗ ಕಲಿತಾರೆ. ಆದರೆ ನನಗೆ ತುಂಬ ಪ್ರಾಕ್ಟೀಸ್ ಮಾಡಬೇಕಾಯ್ತು. ಅಂದರೆ ಒಂದು ವರ್ಷ ಎಕ್ಸ್ಟ್ರಾ ತೊಗೊಂಡು ನಾನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ನಾನೊಂದು ಕೆ ಜೆ ಕೆ ಕೆ ಇದರಲ್ಲಿ ಗ್ರ್ಯಾಜುಯೇಷನ್ ತೊಗೊಂಡಿದ್ದೀನಿ, ವಿಶಾರದನ್ನು ಮುಗಿಸಿದ್ದೀನಿ. ಅದಕ್ಕೆ ಎಲ್ಲ ಕಾರಣ ನನ್ನ ಗುರುಗಳೇ. ಮತ್ತು ನನ್ನ ಮನೆಯಲ್ಲಿ ನನ್ನ ಹಸ್ಬೆಂಡು ಮತ್ತು ನನ್ನ ಮಕ್ಕಳು ಕೂಡ ತುಂಬ ಪ್ರೋತ್ಸಾಹ ಮಾಡ್ತಿದ್ದರು. ಹಂಗಾಗಿ ನಾನು ಕಲೀಲಿಕ್ಕೆ ಬಹಳ ಸುಲಭ ಆಯಿತು. ಆದರೆ ನಾನು ಡೇ ಆ್ಯಂಡ್ ನೈಟ್ ತುಂಬ ಪ್ರಾಕ್ಟೀಸ್ ಮಾಡ್ತಿರ್ತೀನಿ. ನಾನು ಮಿಡ್ ನೈಟಲ್ಲೂ ಕೂಡ ಎದ್ದುಬಿಟ್ಟು ಸ್ಟೆಪ್ಸ್ಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ ಮಾಡ್ತಿರ್ತೀನಿ. ತುಂಬ ಸುಮಾರು ನಾನು ಇದುವರೆಗೂ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಇಲ್ಲಿವರೆಗೂ ಒಂದು ಅರವತ್ತು ಸ್ಟೇಜ್ ಶೋನ ಕೊಟ್ಟಿದ್ದೀನಿ. ಅದು ನನ್ನ ಸೌಭಾಗ್ಯದ ಮಾತು ಅಂತಲೇ ಹೇಳ್ಬೋದು. ಎಸ್ಪೆಷಲಿ ನನ್ನ ಹಸ್ಬೆಂಡು ನನಗೆ ಅಡುಗೆ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದ್ರು ಕೂಡ, ಇಲ್ಲ ನಾನೇ ಮಾಡ್ತೀನಿ, ನೀನು ಕಲೀಲಿಕ್ಕೆ ಹೋಗು ಅಂತ ಹೇಳ್ತಿದ್ರು. ಅದೊಂದು ನನ್ನ ನನ್ನ ಹಸ್ಬೆಂಡಲ್ಲಿ ಒಂದು ಪ್ಲಸ್ ಪಾಯಿಂಟು. ಮತ್ತು ನನ್ನ ಫ್ರೆಂಡ್ಸ್ಗಳು ಮತ್ತು ನನ್ನ ನೈಬರ್ಸ್ಗಳು ಎಲ್ಲರೂ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟರು. ಈ ದಿವಸದ ಕಾರ್ಯಕ್ರಮದಲ್ಲಿ ರಾಜಕೀಯದ ಬಗ್ಗೆ ಮತ್ತು ಜಾತೀಯತೆ ಬಗ್ಗೆ ಮಾತಾಡ್ತಿದ್ರು. ಬಟ್ ಕಲೆಗೆ ಜಾತಿ ಇಲ್ಲ ಮತ್ತು ರಾಜಕೀಯದ ಯಾವುದೇ ಆಸಕ್ತಿ ನನ್ನಲ್ಲಿಲ್ಲ. ನಾನು ಈ ಒಂದು ಪರಿಸರದಲ್ಲಿ ಬರೀ ಕಲಾ ಕ್ಷೇತ್ರದಲ್ಲಿ ಮಾತ್ರ ನಾನು ಇಷ್ಟಪಡ್ತೀನಿ. ಮತ್ತು ನಾನು ಇನ್ನೂ ಕೂಡ ಸಾಧನೆ ಮಾಡಬೇಕು ಅಂತಿದ್ದೀನಿ. ನಾನೀಗ ಭರತನಾಟ್ಯಮಲ್ಲಿ ಫೋರ್ತ್ ಇಯರ್ ಎಕ್ಸಾಮ್ ತೊಗೋತಾ ಇದ್ದೀನಿ. ಮತ್ತು ಎಲ್ಲರೂ ಏಜ್ ಓನ್ಲಿ ಕೌಂಟಿಂಗ್ ಅಷ್ಟೇ, ಆದರೆ ನನ್ನಲ್ಲಿ ಆರೋಗ್ಯ ಚೆನ್ನಾಗಿರೋದು ನೃತ್ಯದಿಂದನೇ ಅಂತ ಹೇಳ್ಬೋದು. ಈ ಒಂದೆರಡು ಮಾತನ್ನು ಹೇಳಿ ಮುಗಿಸ್ತೀನಿ.
ಆ, ಈ ದಿನ ಈ ದಿನ ಕಾರ್ಯಕ್ರಮದಲ್ಲಿ ತಮ್ಮನ್ನು ಈ ಮ ಈ ದಿನ ಕಾರ್ಯಕ್ರಮದಲ್ಲಿ ಮಕ್ಕಳೆಲ್ಲ ಗಾಯನ ಪ್ರಸ್ತುತಪಡಿಸಿದರು, ಡ್ಯಾನ್ಸ್ ಪ್ರಸ್ತುತಪಡಿಸಿದ್ದಾರೆ.
ನಿಮ್ಮೆಲ್ಲರಿಗೂ
ಮತ್ತು ಮುನಿರಾಜು ಅನ್ನೋರು ರಂಗಭೂಮಿ ಆ, ಕಲಾವಿದರು, ಅವರು ಮ್ಯೂಸಿಕ್ಕು ಕಾಂಪಿಟೇಷನ್ ಕೊಟ್ಟಿದ್ದಾರೆ. ನೀವು ಜಡ್ಜಾಗಿ ಬಂದಿದ್ದೀರಾ. ಈ ಒಂದು ಕಾರ್ಯಕ್ರಮ ನೋಡಿದರೆ ತಮ್ಗೇನು ಅನಿಸ್ತಾ ಇದೆ ಮೇಡಮ್?
ನನಗೆ ಬಹಳ ಖುಷಿ ಆಯಿತು. ಸಣ್ಣ ಸಣ್ಣ ಮಕ್ಕಳು, ದೊಡ್ಡವರು ಎಲ್ಲ ಭಾಗವಹಿಸಿ ಒಂದು ಒಂದು ಈ ಈ ಒಂದು ಕಾರ್ಯಕ್ರಮವನ್ನು ಪ್ರಶ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿದರು. ಅದೊಂದು ಬಹಳ ಖುಷಿ ಆಯಿತು. ಮಕ್ಕಳಲ್ಲಿ ಜಡ್ಜ್ಮೆಂಟಲ್ಲೇ ಒಂದು ಸ್ವಲ್ಪ ಕಡಿಮೆ ಜಾಸ್ತಿ ಮಾಡಿರ್ಬೋದು ನಾನು. ಅಂದರೆ ನನಗನ್ಸುತ್ತೆ, ನನ್ನ ವ್ಯೂ ಪಾಯಿಂಟಲ್ಲಿ ನಾನು ಜಡ್ಜ್ ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀವು ಭರ ನೀವು ಭರತನಾಟ್ಯ, ಕಥಕ್ಕು ಮತ್ತು ಗಾಯನ ಇಲ್ಲಿ ಭಾಳಷ್ಟು ಸಾಂಸ್ಕೃತಿಕ ಕ್ಷ- ಕ್ಷೇತ್ರದಲ್ಲಿ ಭಾಳಷ್ಟು ಸಾಧನೆ ಮಾಡಿದ್ದೀರಾ. ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಆಗಲಿ ಮಕ್ಕಳಾಗಲಿ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮೇಡಮ್?
ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ನೀನು ಕಲಿ, ನಿಮ್ಗೆ ನನಗೆ ಸಣ್ಣ ವಯಸ್ಸಲ್ಲಿ ಕಲೀಲಿಕ್ಕೆ ಇಂಟ್ರೆಸ್ಟ್ ಇತ್ತು. ನನ್ನ ಮನೆಯಲ್ಲಿ ಹೆಣ್ಮಕ್ಳು ನೃತ್ಯ ಕಲಿಯೋದನ್ನು ಅವರು ಇಷ್ಟಪಡ್ತಿರಲಿಲ್ಲ ನನ್ನ ಪೇರೆಂಟ್ಸು. ಆದರೆ ನನ್ನ ಹಸ್ಬೆಂಡು ಮಕ್ಕಳು ದೊಡ್ಡವರು ಆದಮೇಲೆ ಕಲ್ತ್ಕೊಂಡು ನೀನು ಮಾಡು, ಈಗ ಬೇಡ ಮಕ್ಕಳು ಚಿಕ್ಕವರು ಅಂತೇಳಿ ಕೆಲವು ಸಾರಿ ರಿಸ್ಟ್ರಿಕ್ಷನ್ ಮಾಡ್ತಿದ್ರು. ಆದರೆ ನಾನು ನೃತ್ಯದಲ್ಲಿ ತುಂಬ ಇಂಟ್ರೆಸ್ಟ್ ಇದ್ದಿದ್ದ ಮನೆಯೊಳಗೆ ಒಬ್ಳೊಬ್ಬಳೇ ನಾನು ಡ್ಯಾನ್ಸ್ ಮಾಡ್ಕೋತಿದ್ದೆ. ಒಬ್ಬಳೇ ಇದ್ದಾಗ ಏನೇನೋ ಸ್ಟೆಪ್ಸ್ಗಳು ಕಲಿಯೋದು ಮಾಡೋದು, ಯೂಟ್ಯೂಬು ಅದು ಇದು ನೋಡಿಕೊಂಡು. ಮತ್ತು ಅವರು ನನಗೆ ಪರ್ಮಿಷನ್ ಕೊಟ್ಟ ನಂತರ ನಾನು ಸತತವಾಗಿ ಹತ್ತು ವರ್ಷ ಕಲ್ತ್ಕೊಂಡೆ. ಅದೊಂದು ಬಹಳ ಅವರು ನನಗೆ ಪ್ರೋತ್ಸಾಹ ಕೊಟ್ಟು ಈ ಒಂದು ಗ್ರ್ಯಾಜುಯೇಷನ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡಿದ್ರು. ಮತ್ತು ನನ್ನ ಮಕ್ಕಳು ಅಷ್ಟೇ, ನನ್ನ ಮಕ್ಕಳು ಇಬ್ಬರು ಯು ಎಸ್ ಎನಲ್ಲಿದ್ದಾರೆ. ಒಬ್ಬಳು ಡಬಲ್ ಗ್ರ್ಯಾಜುಯೇಟು ಮತ್ತು ತುಂಬ ಬ್ರಿಲಿಯಂಟು. ಸಣ್ಣ ಮಗಳು ಕೂಡ ಅಷ್ಟೇ, ತುಂಬ ವಿದ್ಯಾವಂತೆ, ತುಂಬ ಬುದ್ಧಿವಂತಳು. ಅವಳು ಕೂಡ ನನ್ನನ್ನು ತುಂಬ, ಮಕ್ಕಳು ತುಂಬ ಪ್ರೀತಿ ಮಾಡ್ತಾರೆ. ಹಂಗಾಗಿ ಮಕ್ಕಳು ಕೂಡ ಹೇಳ್ತಾರೆ, ಮಮ್ಮಿ ಕಲಿ, ನಿಂಗೆ ಏನು ಇಷ್ಟ ಇದೆ ನೀನು ಮಾಡು ಅಂತ. ಹಂಗಾಗಿ ನನಗೆ ಈ ಪ್ರೋತ್ಸಾಹದಿಂದ ಈ ಒಂದು ಮಟ್ಟಕ್ಕೆ ನಾನು ಬಂದಿದ್ದೀನಿ. ಸುಮಾರು ಸ್ಟೇಜ್ ಶೋ ಕೊಟ್ಟಿದ್ದೀನಿ. ಆದರೆ ಕರ್ನಾಟಕದಲ್ಲಿ ನನಗೆ ಜನರು ನನಗೆ ತುಂಬ ಪ್ರೀತಿ ಮಾಡ್ತಾರೆ, ನನ್ನನ್ನೆಲ್ಲ ಕಾರ್ಯಕ್ರಮಗಳಿಗೆ ಕರೀತಿರ್ತಾರೆ. ನಾನು ತುಂಬ ಒಂದೊಂದು ಸರಿ ನಾನು ನಂಗೆ ಬರೋಕ್ಕಾಗಲ್ಲ, ದೂರ ಇದ್ದೀನಿ ಅಂತೆಲ್ಲ ನಾನು ಇದು ಮಾಡ್ತೀನಿ. ಈ ದಿವಸ ನಂಗೆ ಅನ್ನಿಸ್ತು, ನಾನು ತುಂಬ ಮಿಸ್ ಮಾಡ್ತೀನಿ. ನಾನೇನಾದರೂ ಈ ಸರಿ ಕರೆದಾಗ ಮತ್ತು ನೆಕ್ಸ್ಟ್ ಯಾವಾಗಲಾದ್ರು ಕರೆದ್ರೆ ಮಿಸ್ ಮಾಡಬಾರ್ದು, ಬಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅನಿಸುತ್ತೆ.
ಮೇಡಮ್, ನೃತ್ಯ ಪ್ರಕಾರಗಳಲ್ಲಿ ನಾನಾ ರೀತಿ ನೃತ್ಯ ಪ್ರಕಾರಗಳಿದೆ. ಅದರಲ್ಲಿ ನಿಮಗೆ ಭಾಳ ಸಂತೋಷ ಕೊಡೋದು ಭರತನಾಟ್ಯನ ಇಲ್ಲ ಕಥಕ್ಕ ಇಲ್ಲ ನಿಮ್ಗೆ ಯಾವುದು ಭಾಳಷ್ಟು ಇಷ್ಟಪಟ್ಟು ನೀವು ನೋಡಿ?
ನಾನು ನನಗೆ ಕಥಕ್ ತುಂಬ ಇಷ್ಟ, ಆದರೆ ಭರತನಾಟ್ಯಂ ಕೂಡ ಇಷ್ಟ ನನಗೆ. ಭರತನಾಟ್ಯಂ ಆ್ಯಕ್ಚುಲಿ ಈಗ ನಾನು ಫೋರ್ತ್ ಇಯರ್ ಎಕ್ಸಾಮ್ ತೊಗೋತಿದ್ದೀನಿ, ನಾನು ಕಂಪ್ಲೀಟ್ ಮಾಡ್ತೀನಿ, ಅದರಲ್ಲೂ ಕೂಡ ಗ್ರ್ಯಾಜುಯೇಷನ್ ಮಾಡಬೇಕು ಅಂತ ಇದೆ ನನಗೆ. ಕಥಕ್ಕಲ್ಲಿ ಏನಂದರೆ ನನಗೆ ಒಳ್ಳೆ ಗುರು ಸಿಕ್ಕಿದ್ದಾರೆ. ಯಾಕೆಂದರೆ ಗುರುಗಳು ಕಲಿಸುವಂಥ ವಿದ್ಯೆ ಅದು ಒಂದು ಒಳ್ಳೆಯದಿದ್ದರೆ ಸ್ಟೂಡೆಂಟ್ಸು ಬೇಗ ಮುಂದೆ ಬರ್ತಾರೆ. ಆದರೆ ನರೇಂದ್ರ ಕೃಷ್ಣ ಗಂಗಾನಿಯವರು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟು ತುಂಬ ಚೆನ್ನಾಗಿ ಕಲಿಸ್ತಿದ್ರು. ಅದರಿಂದ ಅದು ಅದರಿಂದ ನಾನು ಈ ಈ ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಸುಮಾರು ಕಡೆ ನಾನು ಹೆಸರು ಮಾಡಿದೆ. ಇನ್ನೂ ಹೆಸರು ಮಾಡ್ತೀನಿ ಅನ್ನೋ ಸಾಧನೆ ಮಾಡಬೇಕು ಅಂತಲೂ ಕೂಡ ಇದ್ದೀನಿ. ಈಗ ತುಂಬ ಫಿಲಮ್ ಇಂಡಸ್ಟ್ರಿಯವರು ಮತ್ತು ಎಲ್ಲರೂ ನನ್ನನ್ನು ಪರಿಚಯ ಮಾಡ್ಕೊಂಡಿದ್ದಾರೆ. ಆಮೇಲೆ ಕೆಲವರೆಲ್ಲ ತುಂಬ ಹೇಳ್ತಾರೆ, ನಿಮ್ಮದು ತುಂಬ ಡ್ಯಾನ್ಸ್ ತುಂಬ ಚೆನ್ನಾಗಿರುತ್ತೆ, ನೀವು ಚಕ್ರಧಾರಿ, ನೀವು ಸುತ್ತುವಂಥ ಕಥಕ್ಕಲ್ಲಿ ಮೇಯ್ನು ಚಕ್ರಧಾರಿ ಇರುತ್ತೆ, ಆ ಚಕ್ರ ಇದನ್ನು ತುಂಬ ಈಸಿಯಾಗಿ ನೀವು ಸುತ್ತಿದ್ದೀರಾ, ಅದು ಬಹಳ ಖುಷಿ ಆಗುತ್ತೆ. ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಈ ಥರ ಈಸಿಯಾಗಿ ಇದು ಮಾಡ್ತಾರೆ. ಅದೊಂದು ಟೆಕ್ನಿಕ್ ಅಷ್ಟೇ. ಒಂದು ಎದುರುಗಡೆ ನಾವು ಒಂದೇ ಪಾಯಿಂಟನ್ನು ನೋಡಿಕೊಂಡು ನಾವು ಅದನ್ನು ಸುತ್ತಿದಾಗ ನಮ್ಮ ಶರೀರ ತುಂಬ ಹಗುರ ಆಗುತ್ತೆ. ಅದು ಏನೋ ಬೊಂಬೆ ಥರ ನಾವು ಸುತ್ತುತ್ತಾ ಇರ್ತೀವಿ. ಅದೊಂದು ಎಷ್ಟೇ ನಾವು ದಪ್ಪ ಇದ್ದರೂ ಸಣ್ಣ ಇದ್ರೂ ಅದು ಈಸಿಯಾಗಿ ಮಾಡಬಹುದು ಅನ್ನೋದು ನನ್ನ ಅಭಿ ಅಭಿಪ್ರಾಯ.
ಮೇಡಮ್, ಕಡೆ ಕಡೆಯದೊಂದು ಪ್ರಶ್ನೆ, ಈಗ ಬರೋ ಯುವ ಪ್ರತಿಭೆಗಳಿಗೆ ಅವ್ರಿಗೊಂದು ತಾವು ಮಾರ್ಗದರ್ಶನ ಕೊಡಿ, ಅವ್ರಿಗೇನು ಸಲಹೆ ಕೊಡ್ತೀರಾ ಮೇಡಮ್?
ಹಾಂ
ಈ ಒಂದು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂದರೆ ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಯಾವುದೇ ಒಂದು ಕಲಾ ಪ್ರಕಾರಗಳಲ್ಲಿ ಅವರು ಮುಂದೆ ಬರಬೇಕು ಅಂದರೆ ಒಂದು ಒಂದು ಎರಡು ಮಾತಲ್ಲಿ ಹೇಳಿ ಮೇಡಮ್.
ಹಾಂ
ಪ್ರತಿಭೆಗಳಿಗೆ, ಯುವ ಪ್ರತಿಭೆಗಳಿಗೆ ಸಲಹೆ ಕೊಡಿ ಮೇಡಮ್.
ಎಲ್ಲ ಮಕ್ಕಳಿಗೂ ನಾನು ಹೇಳೋದು ಇಷ್ಟೇ, ದೊಡ್ಡವರಿಗೂ ಅಷ್ಟೇ, ಚಿಕ್ಕವರಿಗೂ ಅಷ್ಟೇ, ನಿಮ್ಮಲ್ಲಿ ಆಸಕ್ತಿ ಇದ್ದರೆ ನಿಮ್ಗೆ ಏನು ಕಲಿಬೇಕು ಅನ್ನೋದಿದೆ ಅದನ್ನೇ ಕಲೀರಿ ನೀವು. ಆದರೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ರಿಲೇಟಿವ್ಸು ಅವರು ಏನು ಬೇರೆ ಯಾವುದಾದ್ರೂ ಕಲೀರಿ, ಇದು ಬೇಡ ಅಂತ ಹೇಳಿದರೆ ಕೇಳಬೇಡಿ ನೀವು. ನಿಮ್ಗೆ ಏನು ಇಷ್ಟ ಇದೆಯೋ ಅದನ್ನೇ ಕಲೀರಿ, ಅದರಲ್ಲೇ ನೀವು ಮುಂದೆ ಬರೋಕ್ಕೆ ಸಾಧ್ಯ. ಯಾಕೆಂದರೆ ನಿಮ್ಮ ಮನಸ್ಸು ನಿಮ್ಮ ಮನಸ್ಸಲ್ಲಿ ಈ ಒಂದು ನಾನು ಕಥಕ್ಕೆ ಕಲಿಬೇಕು, ಭರತನಾಟ್ಯಮೇ ಕಲಿಬೇಕು ಅಂತಿದ್ದಾಗ ಅದನ್ನು ಚೇಂಜ್ ಮಾಡಿದರೆ ಅವ್ರಿಗೆ ಆಸಕ್ತಿ ಇರೋಲ್ಲ. ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆಯೋ ಅದರಲ್ಲೇ ನಾವು ಪ್ರೋತ್ಸಾಹ ಕೊಟ್ಟರೆ ಅವರು ತುಂಬ ಮುಂದುವರಿಬೋದು. ನನ್ನ ಇದೊಂದು ಎಲ್ಲ ಮಕ್ಕಳಿಗೂ ಇದೊಂದು ಮಾತನ್ನು ಹೇಳ್ತಿದ್ದೇನೆ, ನಿಮ್ಗೇನು ಇಷ್ಟ ಇದೆಯೋ ಅದನ್ನೇ ಮಾಡಿ. ಬೇರೆಯವ್ರು ಏನು ಹೇಳ್ಕೊಡ್ತಾರೆ, ಬೇರೆಯವರು ನಿಮ್ಮನ್ನು ಬದಲಾಯಿಸೋಕ್ಕೆ ಶುರು ಮಾಡಿದರೆ ನೀವು ಬದಲಾಯಿಸಬೇಡಿ. ನಿಮ್ಮ ನಿಮ್ಮನ್ನು ನಿಮ್ಮ ನೀವು ನಿಮ್ಗೇನು ಇಷ್ಟ ಇದೆಯೋ ಅದನ್ನೇ ಕಲೀರಿ ಅಂತ ಹೇಳ್ತೀನಿ.
ಓಕೆ ಮೇಡಮ್, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಚಂದ್ರಿಕಾ ಪರಾಂಜಪೆ ಅಂತ. ನಾನು ಬೆಂಗಳೂರಿನವಳು. ನನ್ನ ಹಸ್ಬೆಂಡು ಮ್ಯಾಂಗ್ಳೂರಿನವರು. ಮತ್ತು ಮಕ್ಕಳು ಎಲ್ಲ ಯು ಎಸ್ ಎನಲ್ಲಿದ್ದಾರೆ.